Hi guys, welcome to Lakshmi's YouTube channel. Hi guys, welcome to Lakshmi's YouTube channel.
ಜೋರಾಗಿ ಹೇಳಿ ಆಗ.
ಇನ್ನೆಷ್ಟು ಜೋರಾಗಿ ಹೇಳಿ?
ಕೇಳ್ಸತ್ತಾರ? ಇಂತಿಂತ ಜನಗಳಿದ್ಬಿಟ್ರಿ ಈ ತರ ಹಿಂಸೆ ಕೊಟ್ರೆ ಯಾರ್ ನನ್ ಮಗ ಹೈಕಿಂಗ್ ಮಾಡ್ಕೊ ಹೋಯ್ತಾನೆ?
ಯಾರು ಹೋಯ್ತಾರೆ?
ಗೈಸ್, ನಮ್ದು ಇವಾಗ ಸ್ಟಾರ್ಟ್ ಆಗೈತೆ ಹೈಕಿಂಗು.
ಟ್ರಕ್ಕಿಂಗ್.
ಟ್ರೆಕ್ಕಿಂಗು ಅದೇನೆ ಹೋಗ್ತಾ ಇದೀವಿ.
ಇನ್ನು ನಾವು ನೆಟ್ಟಿಗೆ ಸೋನ್ ಪ್ರಯಾಗಕ್ಕೂ ಹೋಗಿಲ್ಲ.
ಇವಾಗ ಚೆನ್ನಾಗಿ ತಿನ್ಬಿಟ್ಟು ಎಲ್ರೂ ಬೆಳಿಗ್ಗೆ ಬೇಗ ಎದ್ದು ಎದ್ದು ಹೋಗ್ತಾರೆ. ನಾವು ಎಷ್ಟು 10 ಗಂಟೆ 11 ಗಂಟೆ ಬಿಸಿಲಲ್ಲಿ ಹೋಗ್ತಾ ಇದೀವಿ.
11 ಗಂಟೆ.
ನಾವೇನ್ ಕಡೆ ನಾವೆಲ್ಲ ಸ್ಪೆಷಲ್,
ಹೈಪರ್ ಸ್ಪೆಷಲ್.
ಹ್ಞೂ, ನಮ್ ಜೊತೆ ಬಂದಿದ್ದು ತಾತಂದಿರೇ ಹೊರಟೋಗ್ಬಿಟ್ಟವ್ರೆ, ನಾವಿನ್ನ ಹೋಗ್ತಾ ಇದೀವಿ.
ಹೋಯ್ತಾ.
ಗೈಸ್, ನಾವು ಅದಾದಮೇಲೆ ತಿಂಡಿ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಹೋದೋ.
ಊಟ ಎಲ್ಲ ಫುಲ್ಲು ಕಾಸ್ಟ್ಲಿ ನೋಡಿ, ಎಲ್ಲ ಆ ಸೈಡ್ಸ್ ಅಂತೂ ನೋಡೋಕ್ಕೆ ಆಗಲ್ಲ. ಅದಕ್ಕೇನೆ ನಮ್ಮ ಬಜೆಟಿಗೆ ಏನು ಸಿಗುತ್ತೋ ಅದನ್ನ ತಿಂತಾ ಇದೀವಿ ಅಷ್ಟೇ.
ನೆಕ್ಸ್ಟ್ ನಾವು ತಿಂಡಿ ತಿಂದಮೇಲೆ ಅಲ್ಲೇ ಒಂದು ಶಾಪ್ ಇತ್ತು. ಅದರಲ್ಲಿ basic needs, rain coat, gloves, jackets ಏನು ಬೇಕೋ ಅದನ್ನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು. ಸ್ವಲ್ಪ ಜನ ತೊಗೊತಾ ಇದ್ದರು. ತೊಗೊಂಡಾದ್ಮೇಲೆ ಮತ್ತೆ ನಾವು ನಮ್ಮ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ದೋ.
ನೋಡಿ, ಸ್ಟಿಕ್ನ ಏನಕ್ಕೆ ದುಡ್ಡು ತಗೊಂಡು ವೇಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೆಂಗೆ ನಮ್ಮ ಪ್ಲಾನ್ ನೋಡಿ.
ಪ್ಲೀಸ್
ಬಾಟಲ್ಗೆಲ್ಲ ನೀರು ತುಂಬಿಸ್ಕೊಂತ ಇದೀವಿ, ಬೇಗ ತುಂಬಿಸ್ಕೊಳ್ಳಿ. ಏ ಬರೀ ಇಡ್ಸ್ಕೊಂಡ್ ಕುಡಿದ್ರೆ ಆಯ್ತಾ ಮಯೂರಣ್ಣ, ಒತ್ತು ಹೋಗ್ಬಿಟ್ಟು. ಏ ಹೋಗಪ್ಪ, ನೀನ್ ದೊಡ್ಡ ಸೋಮಾರಿ. Thank you bhaiya, thank you. Guys, 1 hour ಇಂದ ಟ್ರೆಕ್ಕಿಂಗ್ ಮಾಡ್ತಾನೆ ಇದೀವಿ, ಇನ್ನೂ ಮುಗ್ದೇ ಇಲ್ಲ.
ಇನ್ನೂ ಮುಗಿಯೋದು ಇಲ್ಲ.
ಇವಾಗ ಯಾವ್ದೋ ಬ್ರಿಡ್ಜ್ ಮೇಲೆ ಬಂದಿದೀವಿ. ವ್ಯೂ ಸಖತ್ತಾಗಿದೆ, ನಿಮ್ಗೂ ತೋರಿಸ್ತೀವಿ ನೋಡಿ.
ಇಷ್ಟವರೆಗೂ ಹೆಂಗೋ ಸೆಕೆ ಇತ್ತು, ಬಿಸಿಲಿತ್ತು. ಇವಾಗಂತೂ ಮಳೆ ಮತ್ತೆ ಚಳಿ ಎರಡೂ ಸ್ಟಾರ್ಟ್ ಆಗೈತೆ. ಫುಲ್ ಹಾರನ್ ಸೌಂಡು ಕೇಳಿಸ್ತೈತೆ ಇಲ್ವಾ ಗೊತ್ತಿಲ್ಲ. ಇವಾಗ ನೋಡಿ, ಇಲ್ಲಿ ಬಿಸಿಲಿದ್ರು ಮಳೆ ಬರ್ತಾನೆ ಇದೆ. ಅದು ಮಳೆ ಹನಿ ಬಿದ್ರೆ ಐಸ್ ಬಿದ್ದಂಗ ಆಗ್ತೈತೆ, ಫುಲ್ಲು ಚಳಿ.
ಗೈಸ್, ಇವಾಗ ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ 5 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದೆ. ಇಲ್ಲಿಂದ ಶೇರ್ ಟ್ಯಾಕ್ಸಿನಲ್ಲಿ ಗೌರಿಕುಂಡ್ವರೆಗೂ ಹೋಗ್ಬೋದು. ಆದರೆ ನಾವು ಸ್ವಲ್ಪ ಜನ ಹೋದರು, ಸೊ ನಾವು ಸ್ವಲ್ಪ ಜನ ಮಾತ್ರ ಫಸ್ಟ್ ಟೈಮ್ ಬಂದಿರೋದಲ್ವ ಅಂತ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾವು ನಡ್ಕೊಂಡೇ ಹೋಗ್ತಿದ್ವಿ. ನಮ್ಗೆ 5 ಕಿಲೋಮೀಟರ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ನಾವು ಇಷ್ಟು ಜನ ಮಾತ್ರ ನಡ್ಕೊಂಡು ಹೋದೋ. ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು.
ಏನ್ ಮಾಡ್ತಿದ್ದೀರಾ? ವೀವ್ನ ಎಂಜಾಯ್ ಮಾಡ್ತಿದ್ದಾರೆ. ನನ್ಗೆ ಹೇಮಂತ್.
5 hours later.
Guys, ನಾವು 11 ಗಂಟೆಗೆ ಏನೋ ಸ್ಟಾರ್ಟ್ ಮಾಡಿದ್ದು ಅನ್ಸುತ್ತೆ ಟ್ರೆಕ್ಕಿಂಗ್ನ. 4 ಗಂಟೆ ಆಗೈತೆ. ಸೀರಿಯಸ್ಲಿ ಎಷ್ಟು ಇವಳು ಇನ್ನೊಂದು 2 ಅವರಿಂದನೂ ಬರ್ತಾನೆ ಇದೀವಿ ಹೇಳ್ತಾರೆ. 15 ಕಿಲೋಮೀಟ್ರ್, 15 ಕಿಲೋಮೀಟ್ರ್, 15.
15 ಕಿಲೋಮೀಟರ್, 15 ಕಿಲೋಮೀಟರ್ ಮುಗ್ದೇ ಇಲ್ಲ ಅನ್ನೋ 15 ಕಿಲೋಮೀಟರ್ ಇನ್ನೂ 15 ಕಿಲೋಮೀಟರ್ ಇದೆ.
ಅದಕ್ಕೆ
ಸುಸ್ತಾಗಿ ಹೋಗಿದೆ. ಈಗ ನಾವು ಸುಸ್ತು ಮಾಡ್ಕೋತಾ ಇರ್ತೀವಿ, ನೀವು ಹಂಗೆ ಒಂದ್ ವ್ಯೂ ನೋಡ್ಬಿಡಿ.
ಮಳೆನೂ ಬರ್ತೈತೆ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ. ನಿಜವಾಗ್ಲೂ ನಮ್ಮ ಮೇಲಿರೋ ಬ್ಯಾಗ್ನ ನಾವ್ ಎತ್ಕೋಗಕ್ಕಾಗ್ತಿಲ್ಲ. ಇವ್ರನ್ನ ಹೇಗೆ ಎತ್ಕೋಗ್ತಾರೆ ಅಂತ ನಿಜ ಗೊತ್ತಾಗ್ತಿಲ್ಲ. ಯಪ್ಪ. ಗೈಸ್, ಇಲ್ಲಿರೋದೆಲ್ಲ ಕುದುರೆ ಮತ್ತೆ ಕತ್ತೆಗೆ ಕ್ರಾಸ್ ಮಾಡ್ತಿರೋ ಪ್ರಾಣಿ, ಹೆಸರು ಗೊತ್ತಿಲ್ಲ.
ಕೇದಾರ್ನಾಥ್ಗೆ ಇನ್ನ 1.5 ಕಿಲೋಮೀಟರ್ ಇದೆಯಂತೆ. ನಾವು ನೈಟ್ ಸೀರಿಯಸ್ಲಿ ಬಂದಿದ್ದು ಇದೇ ಟೆಂಟಲ್ಲಿ ಉಳ್ಕೊಂಡಿದ್ದೀವಿ. ಎಷ್ಟು ಅಂದರೆ 12:45 ಆಗೈತೆ. ನಾವು ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 12:45 ರಾತ್ರಿಗೆ ಬಂದಿದ್ದೀವಿ. ಹೆಂಗಂದ್ರೆ ನಡಿಯೋಕ್ಕೆ ಆಗ್ತಿತ್ತಿಲ್ಲ. ಹೆಂಗಾಗ್ತಿತ್ತು ಉಸಿರಾಡೋದಕ್ಕೆ ಸೋಜು?
ಫುಲ್ ಕಷ್ಟ ಆಯ್ತಾಯ್ತು.
ಎಲ್ರದ್ದು ವಾಯ್ಸ್ ಹೊರಟೋಗ್ಬಿಟ್ಟೈತೆ ಅಷ್ಟೇ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರು ಏನಿಲ್ಲ. ಆದರೂ ವ್ಯೂ ನೋಡಿ ಸಖತ್ತಾಗೈತೆ. ಅಪ್ಪ
ಚಾರ್ಜ್ ಇದ್ರೆ ಇನ್ಸ್ಟಾಗ್ರಾಮ್ ಲೈವ್ ಹೋಗ್ಬೋದು.
ಗೈಸ್ ನೋಡಿ ಗೈಸ್, ಲಕ್ಷ್ಮಿ ಅವ್ರು ಹೆಂಗ್ ಮುಖ ತೊಳಿತಾ ಇದ್ದಾರೆ, ಫುಲ್ ಕೋಲ್ಡ್ ವಾಟರು. ಅವ್ರ ರಿಯಾಕ್ಷನ್ ನೋಡಿ.
ಇಲ್ಲಿ
ಇದೆ ಇಲ್ಲಿ ಕೇದಾರ್ನಾಥಲ್ಲಿ ಫೇಸ್ ವಾಶ್ ಮಾಡೋದು ನಲ್ಲಿನಲ್ಲಿ.
ಅನಿಸ್ತಾ ಇದೆಯಾ? ಚುಮು ಚುಮು ಅನಿಸ್ತಾ ಇದೆಯಾ?
ಹೋಟೆಲಲ್ಲಿ ಮೈಸೂರಲ್ಲಿ ಕೋಲ್ಡ್ ಜ್ಯೂಸು, ಕೋಲ್ಡ್ ನೀರು ಕುಡಿಯಕ್ಕೆ ದುಬಾರಿ, ಇಲ್ಲಿ ಎಲ್ಲ ಫ್ರೀ ಸಿಗ್ತದೆ.
ಭಯ್ಯ ದೋ ಆದ್ಮಿ ಹೈ ರುಕೋ, ತೊಳ್ಕೊ ಹೋಯ್ತೀವಿ, ಆಮೇಲೆ ಏನೋ ಮಾಡ್ಕೊ.
ಇಲ್ಲಿ ಫುಲ್ ಕೋಲ್ಡ್ ಗೈಸ್, ಹೆವಿ ಅಂದ್ರೆ ಹೆವಿ ಕೋಲ್ಡು.
ತೊಳ್ಕೊಂಡು ಎದ್ದು ಹೋದ್ರೆ ಸಾಕು.
ಈಗ ಬರ್ತಾ ಇರೋದೇ ಹಿಂಗಾಡಿ ಕಬ್ಬನ್ ಕಾಯಿ.
ಲಕ್ಷ್ಮಿ ಅವ್ರು ಬೆಳ್ಳಗಾಗ್ತಾ ಇದ್ದಾರೆ ಒಂದ್ ದಿನಕ್ಕೆ.
ಎರಡ್ ಸಲ ದಿನಕ್ಕೆ ಮುಖ ತೊಳಿತಿದ್ವಿ, ಇಲ್ಲಿ ಒಂದ್ಸಲ
ಇಲ್ಲಿ ಒಂದ್ಸಲಿ ತೊಳೆದ್ರೆ ಸಾಕು.
ಬಾಟಲ್ ಅಲ್ಲಿ ಮುಖ ತೊಳಿತಾ ಇದೀವಿ, ಬಾಟಲ್ ನೀರಲ್ಲಿ.
ಮೈಸೂರಲ್ಲಿ ಎರಡ್ ಸತಿ ಏನ್ ಮೂರ್ ಮೂರ್ ಸತಿ, ನಾಲ್ಕು ನಾಲ್ಕು ಸತಿ.
ಫುಲ್ ಕೋಲ್ಡ್ ಆಗ್ಬಿಟ್ಟು
ಒಂದ್ ಲೋಟ ಬಿಸಿನೀರ್ ಸಿಕ್ಕರೆ ಸಾಕಾಗುತ್ತೆ.
ಯಪ್ಪ ದೇವ್ರೆ, ಯಾ ಬಾಕೆಟ್ಗೆ.
ಬಿಸಿನೀರಿಗೆ 50 ರೂಪಾಯಿ.
ಫುಲ್ ವೈಟ್ ಆಗ್ಬಿಟ್ಟವ್ರೆ. ಮೈಸೂರ್ ನೀರ್ಗಿಂತ ಈ ನೀರ್ ಕೋಲ್ಡ್ ಅಲ್ವಾ, ಅದಕ್ಕೆ.
ಹೌದು, ಇಲ್ಲಿರೋರೆಲ್ಲ ಈ ನೀರಲ್ಲಿ ತೊಳ್ದೇನೋ ಬೆಳ್ಳಕ್ಕವ್ರೆ.
ಇದು ಟೆಂಟ್ ಉಳ್ಕೊಳಕ್ಕೆ.
ಗೈಸ್, ಇವಾಗ ನಾವು ಎಲ್ಲರೂ ರೆಡಿ ಆಗಕ್ಕೆ ಟೈಮ್ ತಗೋತಿದ್ದಾರೆ. ಅದಕ್ಕೆ ಅಲ್ಲಿ ಸ್ವಲ್ಪ ಪ್ಲೇಸ್ ಚೆನ್ನಾಗಿದೆ, ಅಲ್ಲಿ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಕ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ರಾತ್ರಿ ಅವು ಬಸ್ ತಿರ್ಮೋ
ನೋಡಿ ಗೈಸ್, ಅಪ್ಪರ್ ಬೀಚ್ ಥರ ನೋಡ್ಬೇಕು. ಫುಲ್ಲು ಸ್ಲೀವ್ಸ್ ಹಾಕೊಂಡಿದ್ದಾರೆ.
ಹಾ,
ಫೋಟೋ ತಗೋಬೇಕಾದ್ರೆ ಅದು ಹೆಂಗೆ ಹೆಂಗೆ ನಡ್ತಾರೆ ಅಂತ ತೋರಿಸ್ತೀವಿ ಬನ್ನಿ. ಇರೇ ನಿಮಗೆ ಅದು ಹೇಗಿದೆ ಪ್ಲೇಸ್ ಅಂತ ಹೋದ್ಮೇಲೆ ತೋರಿಸ್ತೀವಿ. ಸಖತ್ತಾಗೈತೆ ಮಾತ್ರ ನಿಜವಾಗ್ಲೂ. ಅಷ್ಟು ನಾವು 13 ಗಂಟೆ ಹತ್ಕೊಂಡು ಬಂದಿರೋದಕ್ಕೂ ಇಲ್ಲಿ ಬಂದಮೇಲೆ ಚೆನ್ನಾಗೈತೆ ಬಿಡಪ್ಪ ಅನ್ನಿಸ್ತು. ಅಷ್ಟು ಕಷ್ಟಪಟ್ಟಿದ್ಕೂ ಖುಷಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ವಿವು, ಅಲ್ಟಿ.
ಅಮ್ಮ ಏ ಆಯ್ತಿಲ್ಲ ಈಗ.
ಸೌಜು ಬರಕ್ಕಾಗದೆ ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾಳೆ ಗೈಸ್. ನೋಡಿ, ಸೀರಿಯಸ್ಲಿ ಒಳಗ್ ಹೋಗ್ತೈತೆ.
ಫೈನಲಿ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದು ನಮ್ಮ ಡ್ರೀಮ್ ಡೆಸ್ಟಿನೇಷನ್ನ ಮುಟ್ಟಿದ್ದೀವಿ. ಇದು ನಾವೆಲ್ಲರೂ ಡ್ರೀಮ್ ಆಗಿತ್ತು. ನಾವು ಕೇದಾರ್ನಾಥ್ಗೆ ಹೋಗ್ಬೇಕನ್ನೋದು ನಮಗೆಲ್ಲ ತುಂಬ ಖುಷಿ ಆಗ್ತಿತ್ತು.
ಹರ ಹರ ಮಹಾದೇವ್.